ಶ್ರಾವ್ಯ, ಸುಮ್ಮನಿರಮ್ಮ, ಸುಮ್ಮನೆ ಅಳ್ಬೇಡ. ನೋಡು, ನೀನು ಎಷ್ಟು ಹತ್ರ ಅಷ್ಟೇ ಅವನು ಅರ್ಥ ಮಾಡ್ಕೊಳ್ಳಲ್ಲ ಅವನು. ಅವನು ಸರಿಲ್ಲ ಕಣೆ ಅವನು. ಸುಮ್ಕಿದ್ಬಿಡು ನೀನು, ಸುಮ್ಮನೆ ಬೇಜಾರು ಮಾಡ್ಕೋಬೇಡ.
ಅಲ್ಲ ರಾಕಿ, ನೋಡು, ಈ ಥರ ಮೋಸ ಮಾಡ್ಬಿಟ್ನಲ್ಲ ಪ್ರಮೋದ್ ನನಗೆ. ನಾನು ನಿಜವಾಗ್ಲೂ ಅವ್ನು ಏನಾದ್ರು ಸಿಗಲಿಲ್ಲ ಅಂದ್ರೆ ನಾನು ಬದುಕಲ್ಲ. ನಾನು ನಿಜವಾಗ್ಲೂ ನಾನು ಸತ್ತೋಗ್ಬಿಡ್ತೀನಿ, ನಾನು ಸತ್ತೋಗ್ಬಿಡ್ತೀನಿ. ನನ್ನ ದೇವ್ರ ಅಡಗು ನಾನು ಬದುಕಿರಲ್ಲ ನಾನು. ಎಷ್ಟು ಅಂತ ಎಷ್ಟು ಅಂತ ಈ ಥರನ ಇವನು ನನ್ನ ತುಂಬ ನಂಬಿಸಿ ಮೋಸ ಮಾಡಿಬಿಟ್ಟ ರಾಕಿ, ತುಂಬ ಮೋಸ ಮಾಡಿಬಿಟ್ಟ ನನಗೆ. ಅವ್ನು ಬಣ್ಣ ಬಣ್ಣದ ಮಾತು ಕಟ್ಕೊಂಡು ನನ್ನ ಜೀವನನ ಹಾಳು ಮಾಡ್ಕೊಬಿಟ್ಟೆ ನಾನು.
ನೋಡು, ಏನು ಮಾಡೋಕ್ಕಾಗಿಲ್ಲ, ಸುಮ್ಮನಿರು. ಇನ್ನೇನು ಮಾಡೋಕ್ಕಾಯ್ತದೆ? ನಾನು ಮಾತಾಡ್ದೆ ಮಾತಾಡಿದೆ ಶ್ರಾವ್ಯ, ಆದ್ರೆ ಅವನ ಕಾಂಪ್ರಮೈಸ್ ಆಗೋ ಪರಿಸ್ಥಿತಿಲೇ ಇಲ್ಲ ಅವನು. ತುಂಬ ಬದಲಾಗ್ಬಿಟ್ಟವನೆ. ನನಗೆ ಅನ್ನಿಸ್ತು ನಿಜವಾಗ್ಲೂ ಇವನು ನಮ್ಮ ಪ್ರಮೋದನೀಯ ಅಂತ. ಅವನು ಮೊದಲು ಪ್ರಮೋದ ಅಲ್ಲ ಬಿಡು, ತುಂಬ ಕೆಟ್ಟವನಾಗೋಗಾನೆ ಅವನು. ಯಾರೋ ಅಲ್ಲಿ ಅವ್ರ ಊರಲ್ಲಿ ಅದೇ ಈಗ ಹುಡುಗಿ ನೋಡೋರಲ್ಲ, ಅವರು ಭಾಳ ಶ್ರೀಮಂತರಂತೆ, ಒಬ್ಬಳೆ ಮಗಳು ಆಸ್ತಿ ಸಿಗ್ತದೆ ಅಂದ್ಬಿಟ್ಟು ಆಸೆ ಮಾಡ್ತಾವನ ಅವನು. ನೋಡು, ನಿನ್ನ ತಲೆಗೆಡ್ಸ್ಕೊಬೇಡ, ಸುಮ್ಮನಿರು, ಹೆಂಗಾದ್ರೂ ಮಾಡೋಕ್ಕಾಯ್ತದೆ. ಸುಮ್ಮನೆ ಮರ್ತುಬಿಟ್ಟು ನೀನು ನೆಮ್ಮದಿಯಾಗಿ ಇದ್ಬಿಡು ಅತ್ತಾಗೆ. ಇನ್ನೇನು ಮಾಡಿಯೇ, ಸುಮ್ಮನೆ ಇದ್ಬಿಡು ನೀನು.
ಇಲ್ಲ ರಾಕಿ, ಅವ್ನ ಮರೆಯೋ ಪರಿಸ್ಥಿತಿ ನಾನು ಇಲ್ಲ ಕಣೋ. ತುಂಬ ಇಷ್ಟಪಡ್ತಾ ಇದ್ದೀನಿ ನಾನು. ನಾನು ಇಷ್ಟ ಇಲ್ಲ ಅಂದ್ರೂ ಅವನೇ ಬಲವಂತದಿಂದ ನಾನು ಇಷ್ಟಪಡೋಕೆ ಮಾಡಿಬಿಟ್ಟು, ನಿನಗೆ ಗೊತ್ತಿದ್ದಂಗೆ ನಾನು ಎಷ್ಟು ದಿನ ಸತಾಯಿಸ್ತಾ ಹೇಳು, ನನಗೆ ಇಷ್ಟ ಇಲ್ಲ, ನನಗೆ ಇಷ್ಟ ಇಲ್ಲ ಅಂತ. ಕೊನೆಗೆ ಪ್ರೀತಿ ಪ್ರೇಮ ಅದು ಏನೇನೋ ಲೂಸ್ ಬರ್ಸಿ ನನ್ನ ಇಷ್ಟಪಡೋಕೆ ಮಾಡಿಬಿಟ್ಟು ಇವಾಗ ಈ ಥರ ಪರಿಸ್ಥಿತಿ ತಂದು ಕೂಡಿಸ್ಬಿಟ್ನಲ್ಲ ನನ್ನ. ನಿಜವಾಗ್ಲೂ ನಾನು ಎಂಥ ನತದೃಷ್ಟಿ ಅನಿಸ್ಬಿಡುತ್ತೆ ನನಗೆ ಕಣೋ.
ಏನು ಮಾಡಿ ಏನು ಮಾಡೋಕ್ಕಾಗದು ಹೇಳು? ಅವ್ನು ಸರಿಲ್ಲ ಅವನು ಬಿಡು, ಬೇಡ ಅಂತ ಅಂದಮೇಲೆ ಇನ್ನೂ ಅದ್ರ ಬಗ್ಗೆ ರಿಸ್ಕ್ ತಗೊಂಡು ಏನೂ ಪ್ರಯೋಜನ ಇಲ್ಲ.
ಇಲ್ಲ ರಾಕಿ, ನೀನು ಹಂಗೆ ಅನ್ಲೇ ಬೇಡ. ನಾನಂತೂ ನೀನು ಏನಾದರೂ ಅನ್ಕೋ, ನನಗೆ ಅವ್ನು ಬೇಕೇ ಬೇಕು. ನನಗೆ ಅವನಿಲ್ಲ ಅಂದ್ರೆ ನಾನು ಇರಲ್ಲ, ನಾನು ಸತ್ತೋಗ್ಬಿಡ್ತೀನಿ.
ಏಯ್, ಮುಚ್ಚು ಬಾಯಿನ. ಮಾತು ಎತ್ತರ ಸಾಕು, ಸಾಯ್ತೀನಿ ಸಾಯ್ತೀನಿ. ನಿಮ್ಮ ಅಮ್ಮ ಎಷ್ಟು ಕಷ್ಟಪಟ್ಟಿದ್ದಾರೆ ನಿಮ್ಮ ಸಾಕಕ್ಕೆ, ಅದನ್ನಾರ ಅರ್ಥ ಮಾಡ್ಕೋಬೇಕು ತಾನೆ ನೀನು. ಯಾವನಿಗೋಸ್ಕರನೋ ಸಾಯ್ತೀನಿ ಅಂತ ಹೇಳಕ್ಕೆ ನಾಚಿಕೆ ಹಾಕಿವ ನಿನಗೆ? ನಾಚಿಕೆ ಹಾಕಿಲ್ವ ಹೇಳು ನಿನಗೆ? ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನಿರು ನೀನು. ಒಳ್ಳೆ ದಡ್ಡೆ ದಡ್ಡಿ ದಡ್ಡಿ ಹೆಂಗೆ ಆಡ್ಬಿಡ ನೀನು.
ಇಲ್ಲ ಕಣೋ, ನಾನು ಸಾಯಬೇಕು. ನಾನು ಸತ್ತಾಗಲೇ ಸರಿಯಾಗೋದು ರಾಕಿ. ನನಗೆ ಅವ್ನು ಮರ್ತು ಇರೋಕ್ಕಾಗಲ್ಲ ಕಣೋ. ಅವನಷ್ಟು ಇಷ್ಟಪಡ್ತಾ ಇದ್ದೀನಿ ರಾಕಿ ನಾನು. ನಾನು ಹೆಂಗೆ ಬಿಟ್ಟಿರಲಿ ರಾಕಿ ಅವನ್ನ? ಒಂದು ಸಾರ ಗಂಡ ಹೆಂಡತಿ ಥರ ಇದ್ಬಿಟ್ಟು ನಾವು ಈಗ ನಾವು ಹೆಂಗೆ ನಾನು ಅವನ್ನ ಮರ್ತ್ಬಿಟ್ಟು ಇನ್ನೊಂದು ಹುಡುಗನ ಮದುವೆ ಆಗೋಕ್ಕಾಯ್ತದೆ ಹೇಳಿ ನೀನೆಯ?
ನೀವು ಅಷ್ಟೊಂದೆಲ್ಲ ಮುಂದುವರಿಯಕ್ಕೆ ಹೋಗ್ಬೇಡ್ದಾಗಿತ್ತು. ಥೂ, ಎಂಥ ಕೆಲಸ ಮಾಡ್ಕೊಬಿಟ್ಟೆ ನೋಡಿ ನೀನು. ಅದಕ್ಕೇ ಅವನಿಗೆ ಇಷ್ಟೊಂದೆಲ್ಲ ಇದು ದುರಾಂಕಾರ ಜಾಸ್ತಿ ಆಗಿರೋದು.
ನಾವು ಮದುವೆ ಆಗಿದ್ದೀವಿ, ನಾವು ಮದುವೆ ಆಗಿದ್ದೀವಿ ಒಂದ್ಸಲ ಅಂತ ಏನೇನೋ ಹೇಳಿ ನನ್ನ ತಲೆಗೆ ಆಡಿಸ್ಬಿಟ್ಟ ರಾಕಿ. ನಿಜವಾಗ್ಲೂ ಇಂಥ ಹುಡುಗರು, ಇವನು ಈ ಥರದವನು ಅಂತ ನಂಗೆ ದೇವ್ರ ಅಡೆಗೂ ಗೊತ್ತಿರಲಿಲ್ಲ ನನಗೆ.
ಆಯಿತು ಬಿಡು, ಇನ್ನೇನು ಮಾಡೋಕ್ಕಾಯ್ತದೆ ನೋಡು. ದುಡುಕ್ಬೇಡ್ದಾಗಿತ್ತು, ದುಡುಕ್ಬಿಟ್ಟು ಜೀವನ ಹಾಳಾಗದೆ. ಈಗ ಸರಿ ಮಾಡ್ಕೊಳ್ಳೋದು ಕಲಿ. ಅಷ್ಟು ಬಿಟ್ಟರೆ ಸುಮ್ಮನೆ ಏನಕ್ಕೆ ಬೇಜಾರು ಮಾಡ್ಕೊತೀಯ? ಸುಮ್ಮನೆ ಸಮಾಧಾನ ಮಾಡ್ಕೊ.
ರಾಕಿ ಪ್ಲೀಸ್, ನಿನ್ಗೆ ಅವ್ರ ಅಪ್ಪ ಅಮ್ಮ ಯಾವೂರು ಏನು ಅಂತ ಎಲ್ಲ ಗೊತ್ತಲ್ಲ, ನನಗೋಸ್ಕರ ಅವ್ರ ಜೊತೆ ಒಂದ್ಸಲ ಮಾತಾಡು ರಾಕಿ.
ಹಂಗಲ್ಲ, ಆಮೇಲೆ ಅವ್ನು ಗೊತ್ತಾದ್ರೆ ಅವ್ನು ನಾನು ಸುಮ್ಮನೆ ಬಿಟ್ಟನ? ಮೊದಲು ಸರಿ ಇಲ್ಲ ಅವನು.
ಇಲ್ಲ, ಅಟ್ಲೀಸ್ಟ್ ನನಗಾರು ಅಡ್ರೆಸ್ ಕೊಡು ನೀನು ಪ್ಲೀಸ್, ನಾನೇ ಹೋಯ್ತೀನಿ.
ನೋಡು, ಅಡ್ರೆಸ್ ಗಿಡ್ರೆಸ್ ಕೊಟ್ಟರೆ ನೀನು ಹೋದ್ರೆ ಅದೆಲ್ಲ ಸರಿ ಬರಲ್ಲ. ಸುಮ್ಮನೆ ನಿನ್ಗೆ ಗೊತ್ತಾಗಲ್ಲ ನಿನಗೆ ಏನಂತ ಹೇಳ್ತೀಯ. ಅವರೇನೋ ಒಳ್ಳೆಯರಾದ್ರೂ ಸರಿ, ಅವರು ಇವನಂಗೆ ಬಂಡಾಟದ ಮಾತಾಡಿದ್ರೆ ಏನು ಮಾಡ್ತೀನಿ ನೀನು? ಏನು ಮಾಡ್ತೀಯ ಹೇಳು? ಬೇಡ, ಸುಮ್ಮನಿರು ನೀನು ಶ್ರಾವ್ಯ, ನನ್ನ ಮಾತು ಕೇಳು ನೀನು. ಇವ್ನು ಮರ್ತು ಬಿಟ್ಟು ಸುಮ್ಮನೆ ಇದ್ಬಿಟ್ರೆ ಬೆಸ್ಟ್ ನೀನು.
ಇಲ್ಲ ರಾಕಿ, ನಾನು ಸಾಯ್ಬೇಕು ಇಲ್ಲ ಅವನ ಜೊತೆ ಬಾಳ್ಬೇಕು ಅಷ್ಟೇ ನನ್ನ ಆಪ್ಷನು, ಬೇರೆ ಯಾವುದೂ ಇಲ್ಲ ನನಗೆ.
ಏನಕ್ಕೆ ಹಿಂಗೆ ಹುಚ್ಚಿಡ್ಸ್ಕೊಂಡಿದ್ಯಾ ನೀನು ಅವ್ನ ಬಗ್ಗೆ? ನಿನಗೆ ಅಲ್ಲ ಕಡೆ ಅವನ್ನೇ ತಲೆ ಕೆಡ್ಸ್ಕೊತಲ್ಲ, ನೀನು ಹಿಂಗೆ ಆಡ್ತಿದ್ದಿ ನೀನು. ಬೇಡ ಅಂತಂದ್ರೆ ಬಿಟ್ಟಾಕು.
ಏ ನೀನು ದಡ್ಡಿ ನೀನು, ಯಾಕೆ ನೀನು ಏನು ಅಂದ ಇಲ್ವೋ ಚಂದ ಇಲ್ವೋ ರೂಪ ಇಲ್ವೋ? ಯಾರು ಮದುವೆ ಮಾಡ್ಕೊತಾರೆ? ಸುಮ್ಮನೆ ತಲೆಗೆಡ್ಸ್ಕೊಬೇಡ. ಯಾಕೆ ಹಿಂಗೆ ಆಡ್ತಾ ಇದೀನಿ ನೀನು? ಅವನು ಮದುವೆ ಇರ್ತಾನೆ ಬಲವಂತದಿಂದ, ನೀನು ಅಷ್ಟೊಂದು ಮದುವೆ ಇರ್ತಾನೆ, ಅವ್ನು ಚೆನ್ನಾಗಿ ನೋಡ್ಕೊತಾನೆ ಅನ್ಕೊಂಬಿಟ್ಟಿದ್ಯಾ ನೀನು? ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಸುಮ್ಮನೆ ಇರೋಕ್ಕಾಕಿವ ನಿನಗೆ?
ಇಲ್ಲ ರಾಕಿ, ಬೇಕಾದ್ರೆ ಅವ್ರೊಂದು ತಾಲಿ ಕಟ್ಬಿಡ್ಲಿ, ಬೇಕಾದ್ರೆ ನಾನು ಪಾಡು ನನ್ನ ಜೀವನ ಮಾಡ್ಕೊಂಡು ಇದ್ಬಿಡ್ತೀನಿ. ಮಾತ್ರ ಅವ್ನಿಗೆ ನನ್ನ ಗಂಡ ಅಂತ ನಾನು ಸ್ವೀಕಾರ ಮಾಡೋದು ನನಗೆ ಅವನೇ ಗಂಡ. ಅದು ಬಿಟ್ಟು ನಾನು ಬೇರೆ ಯಾರನ್ನೂ ನಾನು ಒಪ್ಪೋದು ಇಲ್ಲ ನಾನು. ಪ್ಲೀಸ್ ನಿಂದ ಅಮ್ಮನ ಕಾಲು ಕಟ್ಕೊತೀನಿ ರಾಕಿ, ಇದೊಂದು ಸತಿ ನನಗೆ, ಇದೊಂದು ಸತಿ ನನಗೆ, ಇದೊಂದು ಸದ್ರಲ್ಲಿ ಸಹಾಯ ಮಾಡು. ನಿನ್ನ ಸ್ವಂತ ಅಣ್ಣ ಅನ್ಕೊಂಡಿದ್ದೀನಿ. ಪ್ಲೀಸ್ ನೀನು ಮೋಸ ಮಾಡಬೇಡ. ಅವನಾರು ಮೋಸ ಮಾಡ್ದ, ನೀನಂತೂ ಮೋಸ ಮಾಡಬೇಡ ರಾಕಿ. ಪ್ಲೀಸ್ ನೀನು ಹೆಂಗಾರು ಮಾಡಿ ಅವನ ಅಡ್ರೆಸ್ ನನಗಾರು ಕೊಡು, ನಾನು ಹೋಗ್ಬಿಟ್ಟು ಬರ್ತೀನಿ. ಇಲ್ಲ ನನ್ನ ಬದಲು ನೀನಾರು ಮಾತಾಡು.
ನೋಡು, ನೀನು ಹೋಗಿ ಮಾತಾಡೋದು ಸರ್ ಬರೋಕಿಲ್ಲ. ಆಯಿತು ಬಿಡು, ನಾನೇ ಹೋಯ್ತೀನಿ, ನಾನೇ ಹೋಗಿ ಮಾತಾಡ್ಕೊ ಬರ್ತೀನಿ. ಅವ್ನು ನೋಡೋದ ಅವ್ರು ಎಂಥ ಜನ ಏನೋ, ಅದು ಬೇರೆ ಹೆದ್ರಿಕೆ ಆಯ್ತದೆ ನನಗೆ. ಹೆಂಗೋ ನನಗೆ ಹೇಳಿದ್ನ ಒಪ್ಕೊಂಡ್ರು ಸರಿ, ಇಲ್ದ್ರೆ ನನಗೆಲ್ಲ ಊಟ ಹೊಡಿತಾರೋ ಅಂತ ಅದು ಬೇರೆ ಭಯ ಆಯ್ತದೆ.
ನಡಿ, ನಾನು ಬರ್ತೀನಿ, ನಾನು ಬರ್ತೀನಿ ನಡಿ, ನಿಂದ ಅಮ್ಮಯ್ಯ ಅಂತೀನಿ. ನಿನ್ನ ಜೊತೆ ನಾನು ಬರ್ತೀನಿ ಪ್ಲೀಸ್ ಕಣೋ, ನಿಂದ ಅಮ್ಮಯ್ಯ ಅಂತೀನಿ, ಕರ್ಕೊಂಡು ಹೋಗೋ.
ನೀನು ಏನು ಮಾಡೋಕ್ಕೆ ಸುಮ್ಮನಿರು, ಬೇಡಕತೆ. ನೀನು ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು. ನೀನು ಬರೋದೇನು ಬೇಡ, ಸುಮ್ಮನಿರು, ನಾನೇ ಹೋಗಿ ಮಾತಾಡ್ಕೊ ಬರ್ತೀನಿ ಆಯಿತಾ?
ನೋಡು, ಸುಳ್ಳು ಹೇಳ್ತಿಲ್ಲ ತಾನೆ? ಪ್ಲೀಸ್ ಆಮೇಲೆ ಎಲ್ಲೋ ಹೋಗ್ಬಿಟ್ಟು ಬಂದು ಹೋಗಿದೆ ಅಂತ ಸುಳ್ಳು ಮಾತ್ರ ಹೇಳ್ಬೇಡ ಪ್ಲೀಸ್ ರಾಕಿ. ನಿನ್ನ ಒಬ್ಬನೇ ನನಗೆ ಕಣೋ, ನಿಜವಾಗ್ಲೂ ನನ್ನ ಸ್ವಂತ ಅಣ್ಣನ ಥರ ಇದೆಯೇ. ಪ್ಲೀಸ್ ಇದೊಂದರಲ್ಲಿ ಸಹಾಯ ಮಾಡು ರಾಕಿ.
ಈಗ ಅಳೋದು ನಿಲ್ಸು ನೀನು, ಅಳೋದು ನಿಲ್ಸು. ಏನಕ್ಕೆ ಹಿಂಗೆ ಅಳ್ತಾ ಇದೀಯ ನೀನು? ಸುಮ್ಮನಿರು ನೀನು, ಅಳ್ಬೇಡ ನೀನು. ಹೇಳ್ತೇವೆ ಅಲ್ವಾ, ಹತ್ಕೊಂಡು ಕರ್ಕೊಂಡು ಕೂತ್ಕೊಳ್ಳೋದ್ರಲ್ಲಿ ಏನು ಪ್ರಯೋಜನ ಇಲ್ಲ. ಅಳ್ಬೇಡ ನೀನು, ಸುಮ್ಮನಿರು ನೀನು. ನೋಡು ಆಗಿದಾಯ್ತು, ಸುಮ್ಮನಿರು. ನೋಡೋದ, ನಾನು ಹೋಗಿ ಮಾತಾಡ್ಕೊ ಬರ್ತೀನಿ ಅವ್ರ ಅಪ್ಪ ಅಮ್ಮನ ಜೊತೆ. ಅಟ್ಲೀಸ್ಟ್ ಅವ್ರ ಅಮ್ಮನ ಜೊತೆ ನಾನು ಮಾತಾಡ್ತೀನಿ, ಸುಮ್ಮನಿರು. ನೋಡೋದ ಅವ್ರು ಏನಂತಾರೆ ಅಂತ ಆಯಿತಾ? ಆಮೇಲೆ ಗೊತ್ತಾಗುತ್ತೆ. ಓಕೆ, ಅವ್ರ ವಿಷಯ ಮುಟ್ಸೋಣ, ಏನಂದ್ರೆ ನೋಡೋದ. ಆಮೇಲೆ ಈ ವಿಷಯ ಮಾತ್ರ ಅವ್ನಿಗೆ ಯಾವುದೇ ಕಾರಣಕ್ಕೂ ಗೊತ್ತಾಗ್ಬಿಡ್ದು. ಹಿಂಗೆ ಕಳಿಸ್ತಾ ಇದ್ದೀನಿ ಬಿಡ್ತಾ ಇದ್ದೀನಿ ಅಂತ ನೀನೇ ಯಾರನ್ನ ಹೇಳ್ಬಿಟ್ಟಿಯೇ.
ಇಲ್ಲ, ನಾನು ಯಾವ ವಿಷಯನೂ ಹೇಳಕ್ಕಿಲ್ಲ ನಾನು. ಪ್ಲೀಸ್ ನಾನು ಯಾವ ವಿಷಯ ನಾನು ಏನು ದಡ್ಡಿಲ್ಲ, ನಾನು ಹೇಳಲ್ಲ ಬಿಡು.
ಸರಿ ಆಯಿತು, ಯಾವ ವಿಷಯನೂ ಹೇಳಕ್ಕೆ ಕೂಡ್ದು ನೀನು. ಅವ್ನು ನೋಡೋದ ಬಿಡು, ನೀನು ತಲೆ ಕೆಡ್ಸ್ಕೊಬೇಡ, ನಾನು ಇಲ್ವಾ? ಅವ್ನು ಬಿಡು, ಹೋಗಿ ಮಾತಾಡ್ಕೊ ಬರ್ತೀನಿ ನಾನು.
Thanks rakhi, ನಿಜವಾಗ್ಲೂ ದೇವ್ರಂತ ನೀನು, ದೇವ್ರಂತನು ಕಣೋ.
ಸರಿ ಬಾಯ್ ಮಗ.
ಸರಿ ರಾಕಿ, ನೀನು ಹೊರಡು, ನಾನು ಆಮೇಲೆ ಹೋಯ್ತೀನಿ.
ಸರಿ ಆಯಿತು.
ಹಲೋ ಪ್ರಮೋದ್.
ಏನೋ?
ಪ್ರಮೋದ್, ಏನು ಮಾಡ್ತಾಯಿದ್ಯಾ?
ಓ ಏನಾದರೂ ಮಾಡ್ಕೊಂಡು ಆಯ್ತು. ನೀನು ಯಾವಾಗ ಕೇಳಕ್ಕೆ ನನ್ನ? ಎಷ್ಟು ಸತಿ ಹೇಳ್ಬೇಕು ನಿನಗೆ ಫೋನ್ ಮಾಡಬೇಡ ಅಂತ? ಬ್ಲ್ಯಾಕ್ ಲಿಸ್ಟ್ ಹಾಕ್ತೀನಿ.
ಬ್ಲಾಕ್ ಲಿಸ್ಟ್ ಹಾಕಿದ ತಕ್ಷಣ ಸತ್ತೋಗ್ತೀನಿ.
ಹಂಗೆ ಅನ್ಕೊಂಡು ನನ್ನ ಕಡೆ ಎದುರಿಸಿರೋದು ನಾನುವೇ ಬ್ಲ್ಯಾಕ್ ಲಿಸ್ಟ್ ತೆಗ್ದಿರೋದು. ಇಲ್ದ ಹೋಗಿರೋ ಬಿಸಾಕಿರೋನು ಬ್ಲ್ಯಾಕ್ ಲಿಸ್ಟ್ ಹಾಕಿ. ಏನು ಹಿಂಗೆ ಆಡ್ತಾ ಇದ್ದಿಲ್ಲ ನೀನು? ಏ ನೋಡು, ನನಗೆ ಸುಮ್ಮನೆ ನಾನು ಕೋಪ ಬರ್ಸ್ಬೇಡ ನೀನು. ನಿನಗೆ ನಾನು ಮೋಸ ಮಾಡ್ತೀನಿ ಅಂತಿದ್ದೀನಿ. ಮದುವೆ ಆದಮೇಲೆ ನಿನಗೂ ತಾಲಿ ಕಟ್ತೀನಿ ಸುಮ್ಕಿರು, ನೀನೆಲ್ಲರೂ ಇಲ್ಲೇ ಇರುವೆ.
ನನಗೆ ಬೇಡ, ನನಗೆ ಇನ್ನೊಬ್ಳು ಕಟ್ಕೊಂಡು ನನ್ನ ಕಟ್ಕೊಳ್ಳೋದು ಬೇಡ, ನನ್ನೇ ಕಟ್ಕೊ ನೀನು. ನಂಗೆ ಪ್ಲೀಸ್ ಕಣೋ ಪ್ರಮೋದ್, ನಿಂದ ಅಮ್ಮಯ್ಯ ಕಣೋ, ಯಾಕೋ ನನ್ನಿಂದ ಏನು ತಪ್ಪಾಗೋದು? ಇಂಥ ತಪ್ಪು ಮಾಡಿದಿ ಅಂತ ಏನಾದ್ರು ಬಾಯ್ ಬಿಟ್ಟು ಹೇಳು ನೀನು.
ನೋಡು, ನಿಂದೇನು ತಪ್ಪಿಲ್ಲ ಕಣಮ್ಮ, ತಪ್ಪೆಲ್ಲ ನಂದೇ. ಯಾಕಂದ್ರೆ ನೀನು ಪ್ರೀತಿಸ್ತದಲ್ಲ, ಅದೇ ನಾನು ಮಾಡಿದ ದೊಡ್ಡ ತಪ್ಪು. ತೂ ಯಾಕಾರು ನೀನು ಪ್ರೀತಿಸೋದು? ಒಳ್ಳೆ ತಲೆನೋವು ಕೆಲಸ ಆಗೋಯ್ತು ನನಗಂತೂ. ನಿಮ್ದು ಏನಂತ ಕೊಡಕ್ಕಿಲ್ವಲ್ಲ ನೀನು? ಏನೇ ನೀನು ಹಿಂಗೆ ಥೂ ಈ ಥರ ಕ್ವಾಟ್ಲೆ ನೀನು? ಯಪ್ಪ ದೇವರೇ, ಭಗವಂತ ಭಗವಂತ, ಏನು ನಿನ್ನ ಹೆಸ್ರು ಹೋಗವ ತಾಯಿ ನಮ್ಮವ್ವ. ಏನತ್ತಾಗ ಏನು ಫೋನ್ ಮಾಡಿ ಮಾಡಿ ಟಾರ್ಚರ್ ಕೊಡ್ತಾ ಕುಂತಿದ್ದಿಲ್ಲ, ಅರ್ಥ ಮಾಡ್ಕೋಬೇಕು. ಏನು ನನಗೂ ಒಬ್ಳು ಹುಡುಗಿ ಇರ್ತಾಳೆ, ನಿನಗೂ ಒಬ್ಳು ಹುಡುಗ ಇರ್ತಾನೆ, ಅದನ್ನ ಇದು ಮಾಡಿದ್ರೆ ಬಿಟ್ಟು ಏನು ಸೀರಿಯಸ್ ಆಗಿ ಇಷ್ಟು ಮಾಡ್ರು ಸೀರಿಯಸ್ ಆಗಿ ತಗೋತಾರೆ ಏನಿಲ್ಲ ಅವನ್ನ.
ಏನೋ ಸುಮ್ಮನೆ ಟೈಮ್ ಪಾಸ್ ಮಾಡ್ಕೋಬೇಕು, ಸುಮ್ಮನೆ ಇರಬೇಕು.
ಏನು ಈ ಥರ ಮಾತಾಡ್ತೀಯಲ್ಲೋ, ಏನೋ ಈ ಥರ ಮಾತಾಡ್ತೀಯ, ಒಳ್ಳೆ ಲೋಫರ್ಗಳ ಥರ ಮಾತಾಡ್ತೀಯಲ್ಲೋ. ಸ್ವಂತ ನನ್ನ ಹೆಂಡ್ತಿ ಅಂತ ಅಂದಲ್ಲ ನೀನು, ಹಂಗಾರೆ ನೀನು ಅಂದಿದ್ದೆಲ್ಲ ಸುಳ್ಳ? ನೀನು ನಂಬಲೇಬಾರ್ದಾಗಿತ್ತೆ ನಾನು, ನಂಬಲೇಬಾರ್ದಾಗಿತ್ತೆ ನಾನು. ಯಾಕೋ ಪ್ರಮೋದ ಹಿಂಗಾಡ್ತೀರಿ ನೀನು?
ಎಲ್ಲೋ ತಲೆ ಕೆಟ್ಟೋಗ್ಬಿಟ್ಟದೆ, ಅದಕ್ಕೆ ಹೆಂಗೆ ಆಡ್ತಾಯಿದ್ದೀನಿ ನೀನು? ಇಲ್ಲೇ ಮಡ್ಗು ಫೋನ ಸುಮ್ಮನೆ ನೀನು. ನನಗೆ ಪದೇ ಪದೇ ಫೋನ್ ಗೀನ್ ಮಾಡಬೇಡ ನೀನು. ಕುಯ್ ಕುಯ್ ಕುಯ್.
ನೋಡಿ ನಮ್ಮ ಪ್ರಮೋದ ನನಗೆ ಯಾವ ಥರ ಮೋಸ ಮಾಡ್ತಾವನೆ ಅಂತ. ನಾನು ಇಷ್ಟ ಇಲ್ಲ ಅಂದ್ರೂ ನಾನು ಹಿಂದೆ ಬಿದ್ದು ನಿನ್ನೆ ನನ್ನ ಮದುವೆ ಆಗಬೇಕು, ನಿನ್ನೆ ಮದುವೆ ಆಗಬೇಕು, ನೀನು ಬಿಟ್ರೆ ನಾನು ಇನ್ನು ಯಾರನ್ನೂ ಮದುವೆ ಹಾಕಿಲ್ಲ ಅಂತ ಎಲ್ಲ ಏನೇನೋ ಹೇಳ್ದೆ. ಅಷ್ಟೆಲ್ಲ ಹೇಳೋದ್ನಲ್ಲ ಅಂದ್ಕೊಂಡು ನಾನು ಇಷ್ಟಪಟ್ಟರೆ ನನಗೋಸ್ಕರ ಕೈ ಕುಯ್ಕತ್ತೀನಿ ಬಾಯಿ ಕುಯ್ಕತ್ತೀನಿ ಅಂದ್ಬಿಟ್ಟು ಒಪ್ಪಿಸ್ಬಿಟ್ಟು ಈಗ ಲವ್ ಮಾಡಿಬಿಟ್ಟು ನೀನು ನನ್ನ ಗಂಡ ಹೆಂಡ್ತಿ ಹಂಗೆ ಹಿಂಗೆ ಅಂತ ಹೇಳಿ ಮನಸ್ಸು ದೇಹ ಎಲ್ಲ ಒರ್ಪಿಸ್ಬಿಟ್ಟು ಈಗ ನಾನು ಈ ಪರಿಸ್ಥಿತಿಲಿ ಕುಂತೀವಿ. ಮದುವೆ ಮಾಡ್ಕೊತೀನಿ ಅಂತ ಆಸೆ ಹುಡ್ಸ್ಬಿಟ್ಟು ಈಗ ಮೋಸ ಮಾಡ್ತಾವನೆ ನನಗೆ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ನೀವಾದರೂ ಅಷ್ಟೇ ಹಿಂಗೆ ಬಣ್ಣ ಬಣ್ಣದ ಮಾತಾಡೋರನ್ನ ನಂಬೇಡಿ. ನಿಜಕ್ಕೂ ಭಾಳ ಮೋಸ ಇವತ್ತಿನ ಪ್ರಪಂಚ. ನಂಬಿ ನಮ್ಮ ಜೀವನ ನಾವೇ ನಮ್ಮ ಕೈಯಾರ ಹಾಳು ಮಾಡ್ಕೋಬಾರ್ದು. ಯಾರ ಮಾತನ್ನು ಯಾರು ನಂಬೇಡಿ. ಈ ಪ್ರೀತಿ ಪ್ರೇಮ ಎಲ್ಲ ಬರೀ ಸುಳ್ಳು. ಏನಾಯ್ತದೋ ಏನೋ ನನ್ನ ಜೀವನ ಅಂತ ಭಯ ಆಗ್ಬಿಟ್ಟದೆ. ನಮ್ಮ ಅಮ್ಮನಿಗೆ ಪಾಪ ಹೆಂಗೆ ಮಗ ತೋರೋದು ಅಂತಲೂ ಬೇಜಾರು. ನಮ್ಮ ಅಮ್ಮನಿಗೂ ಗೊತ್ತು ಈ ಪ್ರಮೋದನ ವಿಷಯ, ನಾವು ಇಷ್ಟಪಟ್ಟಿದ್ದು. ಈಗ ಅವನು ಒಪ್ತಾ ಇಲ್ಲ ಅಂದ್ರೆ ನಮ್ಮ ಅಮ್ಮ ಎಷ್ಟು ಬೇಜಾರು ಮಾಡ್ಕೊತಾರೋ ಏನು. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗೆ. ದಯವಿಟ್ಟು ಪ್ಲೀಸ್ ಏನು ಮಾಡಲಿ ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿರಿ. ಬರಲಾ? ನಮಸ್ಕಾರ.
ನೀವು ಪ್ರಯತ್ನಿಸುತ್ತಿರುವ ಚಂದಾದಾರರು ಸ್ವಿಚ್ ಆಫ್ ಮಾಡಿದ್ದಾರೆ. ಇನ್ನು ಸ್ವಲ್ಪ ಸಮಯದ ನಂತರ ಮತ್ತೆ ಪ್ರಯತ್ನಿಸಿ. ನೀವು ಸಂಪರ್ಕಿಸುತ್ತಿರುವ ಸಂಪರ್ಕ ಕಡಿತಗೊಂಡಿದೆ. ಸ್ವಲ್ಪ ಸಮಯದ ನಂತರ ಮತ್ತೆ ಪ್ರಯತ್ನಿಸಿ.